ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ bekary style veg toastನ ಮನೆಯೊಳಗೆ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಂತ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಹೋಗಿ ಜಲ್ದಿ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದರೆ ನಾನು ಡೈಲಿ ಇದೇ ಥರದ ಅಡುಗೆ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಿರ್ತೇನಂತ. ಆ ಅಡುಗೆ ರೆಸಿಪೀಸ್ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ಬೇಕಂದ್ರೆ ತಪ್ಪದೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಮತ್ತು ಈ ರೆಸಿಪಿ ಭಾಳ ಈಸಿ ಆ್ಯಂಡ್ ಮತ್ತು ಕ್ವಿಕ್ಕಾಗಿನೂ ಮಾಡಬಹುದು. ಇದನ್ನ ಮನೆಯೊಳಗೆ ಒಮ್ಮೆ ಮಾಡ್ಕೊಂಡು ಟ್ರೈ ಮಾಡಿ ಹೆಂಗಿತ್ತು ಅಂತಂದು ಹೇಳ್ರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಈಗ ಈ ರೆಸಿಪಿಗೆ ಏನೇನು ಬೇಕು ಅಂತಂದು ಫಸ್ಟ್ ನೋಡ್ಕೊಳ್ಳೋಣಂತ. ನಾನಿಲ್ಲೇ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಎರಡು ಉಳ್ಳಾಗಡ್ಡಿ ತೊಗೊಂಡಿನಿ, ಮತ್ತು ಕ್ಯಾರೆಟ್, ಕ್ಯಾಬೇಜು ಮತ್ತು ಒಂದು ಹಿಡಿ ಕೊತ್ತಂಬರಿನ ತೊಗೊಂಡಿನಿ. ಮತ್ತು ಇಲ್ಲೇ ಒಗ್ಗರಣೆಗೆ ಒಂದು ಬಟ್ಲ ಎಣ್ಣೆ, ಸಾಸ್ವೆ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಮತ್ತು ಟೊಮೆಟೊ ಕೆಚಪ್ಪು. ನನಗಿಲ್ಲೇ ಐದು ಬ್ರೆಡ್ ಅಷ್ಟೇ ಸಾಕಾಗಿತ್ತಂತ ನಾನಿಲ್ಲೇ ಐದು ಬ್ರೆಡ್ ತೊಗೊಂಡಿನಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಬ್ರೆಡ್ನ ತೊಗೋಬೋದು ಇಲ್ಲೇ. ಇವಾಗ ನೆಕ್ಸ್ಟು ಒಂದು ಬಾಣಲಿ ಇಟ್ಟು ಸ್ವಲ್ಪ ಅದಕ್ಕೆ ಎಣ್ಣೆನ ಹಾಕಿ ಬಿಸಿ ಮಾಡೋಕೆ ಇಟ್ಕೊಳಕತ್ತೀನಿ. ಇವಾಗ ಎಣ್ಣೆ ಕಾದು ಕಾದಾದಮೇಲೆ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕ್ಕೋಬೇಕು. ಈಗ ಸಾಸ್ವೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಆ್ಯಡ್ ಮಾಡ್ಕೋಬೇಕು ನೆಕ್ಸ್ಟ್. ಇವಾಗ ನೆಕ್ಸ್ಟ್ ಇದಕ್ಕೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ಇವಾಗ ಇದು ಕಲರ್ ಚೇಂಜ್ ಆಗೈತಿ. ನೆಕ್ಸ್ಟ್ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದು ಕ್ಯಾಬೇಜ್ನ ಮತ್ತು ಕ್ಯಾರೆಟ್ನ ಎರಡು ಹಾಕ್ಕೊಳಕತ್ತೀನಿ. ಇವಾಗ ಇದನ್ನೆರಡು ಮಿಕ್ಸ್ ಮಾಡಿಕೊಂಡು ಮತ್ತು ಚಂದಂಗೊಮ್ಮೆ ಹಾಕೋ ಇದು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಇದನ್ನು ಇದನ್ನು ಫ್ರೈ ಮಾಡಬೇಕು. ನೆಕ್ಸ್ಟ್ ಇಲ್ಲೇ ನಾನು ಇದಕ್ಕೆ ಸ್ವಲ್ಪ ಕಟ್ ಮಾಡಿಟ್ಟು ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿನ ಹಾಕ್ಕೊಳಕತ್ತೀನಿ. ಇವಾಗ ಇದನ್ನ ಹಾಕ್ಕೊಂಡಾದ್ಮೇಲೆ ಮತ್ತೊಮ್ಮೆ ಫ್ರೈ ಮಾಡ್ಬೇಕು. ಆಮೇಲೆ ನೆಕ್ಸ್ಟ್ ಇದಕ್ಕೆ ಉಪ್ಪು ಖಾರನ ಸೇರಿಸ್ಕೊಳಕತ್ತೀನಿ. ಉಪ್ಪು ಖಾರ ಸೇರಿಸ್ಕೊಂಡು ಮತ್ತೊಮ್ಮೆ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಇದು ಚಂದಂಗೆ ಮಿಕ್ಸ್ ಆದಮೇಲೆ ಇವಾಗ ಚಂದಂಗೆ ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಟೊಮೆಟೊ ಕೆಚಪ್ನ ಆ್ಯಡ್ ಮಾಡ್ಕೊಳಕತ್ತೀನಿ.
ನೀವು ಟೊಮೆಟೊ ಕೆಚಪ್ ಜಾಸ್ತಿ ಇಷ್ಟಪಡೋರಾಗಿದ್ದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಂಗೆ ಜಾಸ್ತಿ ಇಷ್ಟ ಅಂತಂದು ನಾನಿಲ್ಲಿ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಂಡೀನಿ. ಇವಾಗ ಕೆಚಪ್ ಆ್ಯಡ್ ಮಾಡ್ಕೊಂಡಾದಮೇಲೆ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಬ್ರೆಡ್ನ ಟೋಸ್ಟ್ ಮಾಡೋಕೆ ನಾನಿಲ್ಲೇ ಹಂಚನ್ನ ಕಾಯಕ್ಕೆ ಇಟ್ಕೊಂಡೀನಿ. ಹಂಚು ಕಾದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬ್ರೆಡ್ನ ಇವಾಗ ಸ್ವಲ್ಪ ಟೋಸ್ಟ್ ಮಾಡ್ಕೋಬೇಕು. ಕಲರ್ ಚೇಂಜ್ ಆಗೋವರೆಗೂ ಇದನ್ನ ಮಗ್ಚಿ ಮಗ್ಚಿ ಹಾಕಿ ಟೋಸ್ಟ್ ಮಾಡ್ಕೋಬೇಕು. ಇವಾಗ ಒಂದು ಐದು ಬ್ರೆಡ್ನ ತೊಗೊಂಡೇನಲ್ಲ, ಸೇಮ್ ಇದೇ ಥರನ ಟೋಸ್ಟ್ ಮಾಡ್ಕೋಬೇಕು ಅದನ್ನು. ಐದು ಬ್ರೆಡ್ಡು ಟೋಸ್ಟ್ ಆದಮೇಲೆ ಆವಾಗಲೇ ಮಾಡಿಟ್ಕೊಂಡಿರ್ತಕ್ಕಂಥ ಸ್ಟಫಿಂಗ್ನ ಇದ್ರ ಮೇಲೆ ಹಾಕ್ಕೊಂಡು ಎಲ್ಲ ಐದು ಬ್ರೆಡ್ಡಿಗೂ ಸಮನಾಗಿ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಒಂದು ಚಮಚ ಸಹಾಯದಿಂದ ಇದನ್ನ ಪ್ರೆಸ್ ಮಾಡಬೇಕು. ಐದಕ್ಕೂ ಸಮನಾಗಿ ಹಾಕ್ಕೊಂಡು ಒಂದು ಸರಿ ಪ್ರೆಸ್ ಮಾಡ್ಕೋಬೇಕು. ನೋಡಿರಿ, ಇವಾಗ ಇದು ರೆಡಿ ಆಯಿತು. ಇದನ್ನು ಕೆಚಪ್ ಜೊತೆಗೆ ಸರ್ವ್ ಮಾಡ್ಕೊಂಡು ತಿನ್ನೋಕೆ ಇವಾಗ ಇದು ರೆಡಿ ಆಯಿತು. ನೋಡಿರಿ, ಎಷ್ಟು ಈಸಿ ಇತ್ತಲ್ಲ ರೆಸಿಪಿ. ಒಮ್ಮೆ ಆದರೂ ಟ್ರೈ ಮಾಡಿಕೊಂಡು ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ. ನೋಡಿರಿ, ಎಷ್ಟು ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮನೆಯೊಳಗೆ ಮಾಡ್ಕೋಬೋದು ಇದನ್ನ. ಇದು ಸ್ನ್ಯಾಕ್ಸ್ ಥರನೂ ಯೂಸ್ ಮಾಡ್ಕೊಂಡು ತಿನ್ಬೋದು ಅಥವಾ ಬ್ರೇಕ್ಫಾಸ್ಟ್ ಥರನೂ ಇದನ್ನ ಯೂಸ್ ಮಾಡಿಕೊಂಡು ತಿನ್ಬೋದು. Thanks for watching.